ಕವಿತಾ, ಈಗ ಹೆಲ್ತ್ ಡ್ರಿಂಕ್ ಮಾಡ್ತೀನಿ ಅಂತ ಹೇಳಿದ್ರಲ್ಲ, ಏನಿದು ಹೆಲ್ತ್ ಡ್ರಿಂಕ್? ಯಾವ್ದಿದು?
ನಾನು ಒಂದು ದಿಢೀರ್ ಅಂತ ಆಗೋ ರಾಗಿ ಅಂಬ್ಲಿ ಮಾಡಿ ತೋರಿಸ್ತೀನಿ. ಅಂದರೆ ಯೂಶಲಿ ರಾಗಿ ಅಂಬ್ಲಿ ಅಂತಂದರೆ ನಾವು ರಾತ್ರಿನೇ ಹುಳಿ ಇಟ್ಟು ಮಾಡ್ತೀವಿ, ಇದು ದಿಢೀರಾಗಿ ಮಾಡುವಂಥದ್ದು.
ಹೌದಾ? ಹ್ಞೂ ಹ್ಞೂ ಓಕೆ, ಏನೆಲ್ಲ ಸಾಮಗ್ರಿಗಳು ಬೇಕು ಅದಕ್ಕೆ?
ಅದಕ್ಕೆ ಮೊಸರು, ರಾಗಿ ಹಿಟ್ಟು, ಸಣ್ಣಗೆ ಹೆಚ್ಕೊಂಡಿರೋ ಈರುಳ್ಳಿ, ಜೀರಿಗೆ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ.
ಓಕೆ ಓಕೆ, ಹೌದಾ?
ಮೊದಲಿಗೆ ಒಂದು ಪಾತ್ರೆ ಕೊಡಿ, ಒಂದು ಲೋಟ ಕೊಡಿ ನೀರು.
ಓಕೆ. ಸೊ ಆರೋಗ್ಯ ಹೆಲ್ತ್ ಡ್ರಿಂಕ್ ಅಂತಾನೆ ಹೆಸರಿಟ್ಟಿದ್ದೀರಾ, ಆರೋಗ್ಯಕ್ಕೆ ಒಳ್ಳೆಯದು.
ಹಾಂ, ಒಳ್ಳೆಯದು.
ಹ್ಞೂ ಹ್ಞೂ
ನಾವು ಇದನ್ನು ಎಷ್ಟು ಬೇಕಾದರೂ ಮಾಡ್ಕೊಳ್ಬೋದು, ಒಂದೇ ಸಲ ಜಾಸ್ತಿ ಮಾಡಿ ಇಟ್ಕೊಳ್ಬೇಕಂತ ಏನಿಲ್ಲ.
ಮನೆಯಲ್ಲಿ ಹ್ಞೂ ಹ್ಞೂ
ಇದು ಇಮಿಡಿಯೇಟಾಗಿ ಅಂದರೆ ತಕ್ಷಣ ಆಗೋದ್ರಿಂದ ಮಾಡುವಂಥದ್ದು.
ಹ್ಞೂ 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 ತಕ್ಷಣ ಬೇಕು ಅಂದಾಗ ಮಾಡುವಂಥದ್ದು. ಓಕೆ ಓಕೆ, ಒಂದು ಲೋಟ ಮಾಡ್ತೀರಾ ಇವಾಗ? ಒಂದು ಲೋಟ ನೀರು ತಗೊಂಡಿದ್ದೀರಾ?
ಒಂದು ಲೋಟ ಒಂದು ಲೋಟ ನೀರು ತೊಗೊಂಡಿದ್ದೀನಿ, ಒಂದು ಸ್ಪೂನ್ ಕೊಡಿ.
ಓಕೆ. ಹ್ಞೂ ಹ್ಞೂ
ನಾನು ತಣ್ಣೀರಿಗೆನೆ ಒಂದು ಸ್ಪೂನಷ್ಟು ರಾಗಿ ಹಿಟ್ಟು ಹಾಕ್ಕೊಂಡು ಕಲಿಸ್ಕೊಳ್ತೀನಿ.
ಹ್ಞೂ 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 ಸಾಕಾ ಅಷ್ಟೇನಾ?
ಅದು ಸಾಕು. ನಾವು ಇದನ್ನು ನೀರು ಒಂದು ಲೋಟ ಇದ್ದರೆ ಇದು ತೆಳ್ಳಗಿದ್ದಷ್ಟು ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ
ಹ್ಞೂ ಒಂದು ಸ್ಪೂನಷ್ಟು ಸಾಕಾಗತ್ತೆ.
ಓಕೆ ಓಕೆ, ಸೊ ಒಂದು ಸ್ಪೂನಷ್ಟು ಸಾಕಾಗತ್ತೆ. ಹ್ಞೂ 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 ಹ್ಞೂ
ಸೊ ಈಗ ತಣ್ಣಗಿರೋ ನೀರಲ್ಲೇ ಹಾಕ್ಕೊಂಡು ಕಲಸಿ ಗಂಟೆ ಇಲ್ದ ಹಾಗೆ ಇದನ್ನು ಕಲಿಸ್ಕೊಂಡು ಬಿಡೋಣ.
ಹ್ಞೂ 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 ಓಕೆ. ಇದಿವಾಗ ಅಂಬ್ಲಿ ಅಂದರೆ ಸ್ವಲ್ಪ ತಿಕ್ಕಾಗೂ ಮಾಡ್ತಾರೆ, ಇದು ಒಂಥರ ಕುಡಿಯೋ ಥರ ಡ್ರಿಂಕ್ಸ್ ಥರ ಅಂತ ಆ ಥರ ಬರುತ್ತಾ?
ಹಾಂ, ಅದಕ್ಕೆ ಕುಡಿಯೋ ಥರ. ಹಾಂ, ಆ ಥರ ಬರುತ್ತೆ ಇದು ಹೇಳಿದ್ರೆ.
ಓಕೆ, ಹೆಲ್ತ್ ಡ್ರಿಂಕ್ ಅಂತಲೇ ಹೇಳಿದ್ರೆ ಅದೇ ಥರನೇ.
ಹ್ಞೂ,
ಓಕೆ ಓಕೆ. ಒಂದೊಂದ್ಸತಿ ಅಂಬ್ಲಿಗೆ ಎರಡು ಮೂರು ಥರ ಮಾಡ್ತಾರಲ್ವ, ನೀವು ಹೇಳ್ದಂಗೆ ರಾತ್ರಿ ನೆನ್ಸಿಟ್ಟು ಮಾಡೋದು, ಅದು ಇನ್ನೊಂದು ಥರದ್ದಂದರೆ?
ಹೌದು. ಹಾಂ ಹೌದು. ರಾತ್ರಿ ಅಂದರೆ ಹೀಗೆ ತಣ್ಣೀರಲ್ಲಿ ಹಿಟ್ಟು ಕಲಸಿ ಅದನ್ನ ಸ್ವಲ್ಪ ಬೆಚ್ಚಗೆ ಮಾಡಿ ಅದಕ್ಕೆ ಮೊಸರು ಹಾಕಿ, ಈಗ ಹೇಗೆ ನಾವು ಮೊಸರು ಮಾಡಬೇಕಂದ್ರೆ ರಾತ್ರಿನೇ ಹಾಕಿ ಇಡ್ತೀವಲ್ಲ, ಹಂಗೆ ಸ್ವಲ್ಪ ಮೊಸರು ಹಾಕಿ ಅದನ್ನು ಇಟ್ಟು ಬಿಡೋದು.
ಹ್ಞೂ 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 ಹ್ಞೂ
ಬೆಳಗ್ಗೆ ಅನ್ನೋಷ್ಟು ಅದು ಹುಳಿ ಬಂದಿರುತ್ತೆ. ಅದನ್ನು ಮತ್ತೆ ನಾವು ಬೆಳಗ್ಗೆ ಎದ್ದು ಬಿಸಿ ಮಾಡಿ ಕಾಯಿಸಿ ಆಮೇಲೆ ನಮ್ಗೆ ಅದರಲ್ಲಿ ಏನೇನು ಬೇಕು ಅದನ್ನ ಹಾಕ್ಕೊಳ್ತೀವಿ.
ಓಕೆ ಓಕೆ, ಆ ಥರ.
ಹ್ಞೂ ಹಾಂ, ಇದಾದರೆ ಇನ್ಸ್ಟೆಂಟಾಗೆ ಮಾಡೋದು.
ಓಕೆ, ಬಟ್ ಇದಾದರೆ ಇನ್ಸ್ಟೆಂಟಾಗೆ ಮಾಡಿ ಬಿಡ್ಬೋದಂತ. ಹ್ಞೂ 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 ಹ್ಞೂ
ಇದು ಎಷ್ಟು ಬೇಕು ಅಷ್ಟೇ ಮಾಡಿಕೊಂಡು ಅವಾಗಿಂದ ಅವಾಗೆ ಎಲ್ಲರೂ ಕುಡಿದು ಬಿಡ್ಬೇಕು ಇದನ್ನು.
ಹ್ಞೂ ಹ್ಞೂ ಓಕೆ ಓಕೆ
ಹ್ಞೂ ಇದು ತುಂಬ ಹೊತ್ತು ಕುದಿಸ್ಬೇಕಂತನೂ ಏನಿಲ್ಲ, ಒಂದು ಕುದಿ ಬಂದರೆ ಸಾಕು.
ಹ್ಞೂ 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 ಹ್ಞೂ
ಒಂದು ಸ್ವಲ್ಪ ಅವಾಗ ಅವಾಗ ಏನಕ್ಕೆ ಕೈ ಆಡಿಸ್ತೀನಿ ಅಂದರೆ ಅದು ತಳ ಹಿಡ್ಕೊಳ್ಬಾರ್ದು ಅಂತ.
ಹ್ಞೂ ಹ್ಞೂ ಓಕೆ ಓಕೆ.
ಆಮೇಲೆ ರಾಗಿ ಹಿಟ್ಟು ತುಂಬ ಕಮ್ಮಿ ಇರೋದ್ರಿಂದ ಗಂಟಾಗೋ ಸಾಧ್ಯತೆನೂ ಕಡಿಮೆ.
ಹ್ಞೂ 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 ಆಗಬಾರ್ದು ಅಂತ ಕೈಯ ಇದು ಮಾಡ್ತಾ ಇರ್ಬೇಕು, ಆಡಿಸ್ತಾ ಇರಬೇಕು.
ಹ್ಞೂ ಇದು ಮಾಡ್ತಾ ಇರ್ತೀನಿ. ಹೌದು.
ಓಕೆ ಓಕೆ. ಇದು ಯಾವ ಕಡೆ ಎಲ್ಲ ಉತ್ತರ ಕರ್ನಾಟಕ ಸ್ಟೈಲ ಇದು, ಯಾವ ಥರದ್ದು ಇದು?
ಇಲ್ಲ ಇಲ್ಲ, ಇದು ಆ್ಯಕ್ಚುಲಿ ನಾನೇ ಮಾಡೋದು. ಅಲ್ಲಿ ಉತ್ತರ ಕರ್ನಾಟಕದಿಂದ ನಾವು ಜೋಳದ ಹಿಟ್ಟಿಂದ ಅಂಬ್ಲಿ ಮಾಡ್ತೀವಿ.
ಹ್ಞೂ ಹ್ಞೂ
ಹ್ಞೂ ರಾಗಿ ಜೋಳ ಜಾಸ್ತಿ ಉಪಯೋಗಿಸ್ತಾರೆ.
ಓಕೆ ಓಕೆ, ರಾಗಿ ಇದಕ್ಕಿಂತ ಅಲ್ಲಿ ಜೋಳ ಜಾಸ್ತಿ ಅಲ್ವಾ? ಹ್ಞೂ ಹ್ಞೂ
ನಾನು ಇದಕ್ಕೊಂದು ಎರಡು ಚಿಟಿಕೆಯಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ.
ಹ್ಞೂ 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 ಹ್ಞೂ
ಮೊದಲೇ ಹಾಕಿದ್ರೆ ಉಪ್ಪು ಸರಿಯಾಗಿ ಎಲ್ಲ ಕಡೆ ಮಿಕ್ಸ್ ಆಗುತ್ತೆ.
ಹ್ಞೂ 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 ಸ್ವಲ್ಪ ನೀರು ಕುದಿಬೇಕದು.
ಹ್ಞೂ ಹಾಂ, ಕುದಿಬೇಕು.
ಓಕೆ, ಆಯಿತಾ?
ಹ್ಞೂ ಆಗಿದೆ ನೋಡಿ.
ಹ್ಞೂ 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 ಹ್ಞೂ
ಇದನ್ನು ನಾವು ಒಂದು ಐದು ನಿಮಿಷ ಅಷ್ಟೇ ಕುದಿಸಿರೋದು. ಅದು ಒಂಥರ ಬಣ್ಣ ಚೇಂಜ್ ಆಗಿದೆ. ನಾವು ಮೊದಲು ರಾಗಿ ಹಿಟ್ಟನ್ನ ತಣ್ಣೀರಿಗೆ ಹಾಕಿದ್ದಾಗ ಒಂದು ಸ್ವಲ್ಪ ಬೆಳ್ಳಗಿತ್ತು, ಈಗ ಸ್ವಲ್ಪ ರಾಗಿ ಬಣ್ಣಕ್ಕೆ ತಿರ್ಕೊಂಡಿದೆ.
ಓಕೆ. ಹ್ಞೂ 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 ಹ್ಞೂ
ಹ್ಞೂ ಸೊ ಇವಾಗ ಇದು ಆಗಿದೆ ಅಂತ ಇದನ್ನು ನಾನು ಆಫ್ ಮಾಡಿಬಿಡ್ತೀನಿ.
ಓಕೆ, ಸರಿ. ಹ್ಞೂ ಹ್ಞೂ ಹ್ಞೂ
ಒಂದು ಲೋಟ ಕೊಡಿ, ಅದು ಹಿಡ್ಕೊಳ್ಳೋಕ್ಕೆ ಇದು.
ಇದು ಹೇಗೆ ಅಂತಂದರೆ ನಾವು ಒಂದೇ ಸಲ ಜಾಸ್ತಿ ಮಾಡಿ ಇಟ್ಕೊಳ್ಬೇಕು ಅಂತ ಏನಿಲ್ಲ, ಎಷ್ಟು ಬೇಕು ಅಷ್ಟೇ, ಒಂದು ಲೋಟ ಎರಡು ಲೋಟ.
ಹ್ಮ್ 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 ಹ್ಮ್
ಇದು ನೋಡಿ ತುಂಬ ಸಮಯನೂ ತೊಗೊಳ್ಳಲ್ಲ, ಐದು ನಿಮಿಷ ಸಾಕು. ಆಮೇಲೆ ನಿಮಗೆ ಕಾಣಿಸ್ತಿದೆ ಅಲ್ವಾ, ಇದು ನಾನು ತುಂಬ ಗಟ್ಟಿಯಾಗೂ ಇಟ್ಕೊಂಡಿಲ್ಲ. ಹಾಂ, ಲೋ ನೀರು ನೀರಾಗೇ ಇದೆ, ಲೋಟದಲ್ಲೇ ಹಾಕ್ಕೊಂಡು ನಾವು ಕುಡಿದು ಬಿಡ್ಬೋದು.
ಹೌದು, ನೀರು ನೀರಾಗೇ ಇದೆ. ಓಕೆ. ಹ್ಮ್ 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 ಹ್ಮ್
ಸೊ ಇವಾಗ ಇದು ಬಿಸಿ ಬಿಸಿಯಾಗಿರೋವಾಗಲೂ ಕುಡಿಬೋದು, ಅಥವಾ ಸ್ವಲ್ಪ ತಣ್ಣಗಾದ್ಮೇಲೂ ಕುಡಿಬೋದು.
ಹ್ಮ್ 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 ಹ್ಮ್
ಸೊ ಹೇಗಿದೆ ವೆದರು ಅನ್ನೋದು ನೋಡಿಕೊಂಡು ಅದರ ಮೇಲೆ.
ಓಕೆ, ಅದ್ರ ಪ್ರಕಾರ ನಾವು ಮಾಡ್ಬೋದು.
ಹಾಂ, ಈಗ ಇದರಲ್ಲಿ ನಾನು ಬರೀ ಉಪ್ಪು ಮಾತ್ರ ಹಾಕಿದ್ದೆ. ಈಗ ಒಂದೊಂದು ಹಾಕಿ ಅದಕ್ಕೆಲ್ಲ ಮಿಕ್ಸ್ ಮಾಡ್ತಾ ಹೋಗ್ತೀನಿ ನಾನು.
ಹ್ಮ್ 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 ಓಕೆ ಓಕೆ, ಸರಿ.
ಎಲ್ಲನೂ ಒಂದೊಂದು ಚಿಟಿಕೆ ಆದರೆ ಸಾಕು, ಏನು ಹೆಚ್ಚು ಬೇಡ.
ಓಕೆ. ಹ್ಮ್ ಸ್ವಲ್ಪ ಒಂದು ಸುವಾಸನೆಗೆ ಆರೋಗ್ಯಕ್ಕೆ ಏನೇನು ಒಳ್ಳೆಯದು ಅದನ್ನು ಹಾಕ್ಕೊಂಡಿರೋದು.
ಇದು ನಾನು ಮೊದಲು ಹಾಂ ಸುವಾಸನೆಗೆ ಹಾಂ ಇದು ಜೀರಿಗೆ ಪುಡಿ, ನಾನು ಮೊದಲು ಜೀರಿಗೆ ಪುಡಿ ಹಾಕ್ಕೊಂಡಿದ್ದೀನಿ.
ಹ್ಮ್ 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 ಹ್ಮ್
ಆಮೇಲೆ ನಾನಿದು ಬೆಳ್ಳುಳ್ಳಿ, ಬೆಳ್ಳುಳ್ಳಿನ ಹಸಿ ಬೆಳ್ಳುಳ್ಳಿ, ಹಸಿ ಬೆಳ್ಳುಳ್ಳಿ ತುಂಬ ಆರೋಗ್ಯಕ್ಕೆ ಒಳ್ಳೆಯದು, ಅದಕ್ಕೋಸ್ಕರ ಇದನ್ನು ಅಷ್ಟೇ ಎಲ್ಲ ಒಂದೊಂದು ಚಿಟಿಕೆ ಅಷ್ಟು.
ಹಸಿನಾ? ಓಕೆ. ಹ್ಮ್ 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 ಹ್ಮ್
ಕೊತ್ತಂಬರಿ ಸೊಪ್ಪು,
ಓಕೆ.
ಆಮೇಲೆ ಈರುಳ್ಳಿ. ಈರುಳ್ಳಿ ಮಾತ್ರ ಅಳತೆ ಅಂತ ಏನಿಲ್ಲ, ಹೆಚ್ಚು ಇಷ್ಟ ಆಗೋ ಹೋಗಿದ್ರೆ ಹೆಚ್ಚು ಹಾಕ್ಕೊಳ್ಬೋದು, ಸ್ವಲ್ಪ ಅಂದರೆ ಸ್ವಲ್ಪ ಹಾಕ್ಕೊಳ್ಬೋದು.
ಹ್ಮ್ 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 ಜಾಸ್ತಿ ಹಾಕೋಬೋದು. ಓಕೆ. ಹ್ಮ್ ಹ್ಮ್ ಸರಿ, ಎಲ್ಲ ಹಸಿನೇ ಹಾಕುವಂಥದ್ದು.
ಹಾಂ, ಎಲ್ಲ ಹಸಿನೇ ಹಾಕ್ಕೊಳ್ತಾ ಇರೋದು.
ಓಕೆ ಓಕೆ. ಹ್ಮ್ ಹ್ಮ್
ಇದಕ್ಕೆ ನಾನು ಒಂದು ಸ್ಪೂನಷ್ಟು ಮೊಸರು ಹಾಕ್ತಾಯಿದ್ದೀನಿ.
ಹ್ಮ್ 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 ಹ್ಮ್
ಮೊಸರು ಅಷ್ಟೇ, ನಮ್ಗೆ ಎಷ್ಟು ಬೇಕೋ ಅಷ್ಟೇ ಹಾಕ್ಕೊಳ್ಬೋದು. ಹ್ಞೂ, ನಾನು ಒಂದೇ ಸ್ಪೂನಷ್ಟು ಹಾಕ್ತಾ ಇದ್ದೀನಿ.
ಸಾಕಾಗತ್ತಾ?
ಹಾಂ
ಓಕೆ ಓಕೆ, ಸ್ವಲ್ಪ ಪರಿಮಳ ಒಂದು ಬೇರೆ ರೀತಿಯಲ್ಲಿ ಬರುತ್ತೆ ಅಂತ.
ಹಾಂ ಇರುತ್ತೆ, ಯಾಕಂದರೆ ಇದು ಒಂದೇ ಲೋಟ ಅಲ್ವಾ, ಒಂದು ಸ್ಪೂನ್ ಸಾಕು.
ಓಕೆ. ಹ್ಮ್ ಹ್ಮ್ ಒಂದು ಸಾಕಾಗತ್ತೆ.
ಹ್ಞೂ
ಓಕೆ. ಸೊ ಎಲ್ಲ ಆ್ಯಡ್ ಮಾಡಿ ಆಯಿತು, ಹಾಗೆ ಹಾಕಿ ಆಯಿತು.
ಹಾಂ, ಎಲ್ಲ ಆ್ಯಡ್ ಮಾಡಿ ಹಾಕಿದ್ದಾಯಿತು.
ಹ್ಮ್ ಹ್ಮ್ ಹೌದೌದು.
ಉಪ್ಪು ನಾವು ಮೊದಲೇ ಹಾಕಿ ಸ್ವಲ್ಪ ಬೇಯಿಸ್ಕೊಂಡಿದ್ವಿ. ಮಿಕ್ಕಿದ ಪದಾರ್ಥಗಳನ್ನೆಲ್ಲ ಹಸಿ.
ಹ್ಮ್ ಹ್ಮ್
ಈಗ ನಾವು ಇದನ್ನು ಕುಡಿಯುವಾಗ ಈರುಳ್ಳಿ ಸಿಗುತ್ತೆ ಬಾಯಿಗೆ, ಬೆಳ್ಳುಳ್ಳಿ, ಆಮೇಲೆ ಜೀರಿಗೆ ನಾನು ಪುಡಿ ಹಾಕ್ಕೊಂಡಿರೋದ್ರಿಂದ ಗೊತ್ತಾಗೋದಿಲ್ಲ.
ಹ್ಮ್ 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 ಹೌದು, ಬಂದು ಬಾಯಿಗೆ ಸಿಗುವಾಗ ಚೆನ್ನಾಗಿರುತ್ತೆ ಅಂತ.
ಸೊ ಈರುಳ್ಳಿನೂ ಅಷ್ಟೇ, ಅದು ಕ್ರಂಚಿಯಾಗಿ ಚೆನ್ನಾಗಿರುತ್ತೆ, ಸಿಗುವಾಗ ಚೆನ್ನಾಗಿರುತ್ತೆ. ಹೌದು
ಓಕೆ ಓಕೆ. ಬಿಸಿನೇ ಇದೆ. ಅಂದರೆ ನೀವು ಸ್ವಲ್ಪ ತಣ್ಣಗಿರುವ ಮೊಸರು ಹಾಕಿದ್ದೀರಲ್ವ, ಸ್ವಲ್ಪ ಮೈಲ್ಡ್ ಆಗಿ ಇರುತ್ತೆ ಅಲ್ವಾ?
ಹೌದು, ಮೈಲ್ಡಾಗೆ ಇರುತ್ತೆ. ಹೌದು,
ಇದು ಮಕ್ಕಳಿಗೆಲ್ಲ ಮನೇಲಿ ಮಾಡ್ಕೊಡ್ತಾ ಇರ್ತೀರಾ ಹೇಗೆ?
ಹಾಂ ಮಾಡಿಕೊಡ್ತಾ ಇರ್ತೀನಿ. ಮಕ್ಳಿಗಂದರೆ ಸ್ವಲ್ಪ ಅಗಲವಾಗಿರೋ ಪ್ಲೇಟಲ್ಲಿ ಹಾಕ್ಕೊಟ್ರೆ ಸ್ವಲ್ಪ ಬಿಸಿ ಬಿಸಿಯಾಗಿ ಕುಡಿದ್ರೇ ಅದು ರುಚಿ ಹೆಚ್ಚು.
ಹ್ಮ್ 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 ರುಚಿ.
ಹ್ಞೂ ಆಮೇಲೆ ನಾವು ಮೊಸರು ಆಮೇಲೆ ಈರುಳ್ಳಿ ನಾನು ಆಗಲೇ ಹೇಳ್ದಂಗೆ ಸ್ವಲ್ಪ ವೇರಿಯೇಷನ್ ಮಾಡ್ಕೊಳ್ಬೋದು.
ಓಕೆ ಓಕೆ. ಹ್ಮ್ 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 ಓಕೆ. ಹ್ಮ್ ಹ್ಮ್
ಯಾಕಂದರೆ ನಾವು ಅದನ್ನು ಇದು ಬರೀ ಹಿಟ್ಟು ನೀರನ್ನ ಮಾತ್ರ ಒಂದು ಪಾತ್ರೆನಲ್ಲಿ ಹೆಚ್ಚಾಗಿ ಮಾಡಿಕೊಂಡು ಯಾರು ಯಾವಾಗ ಬರ್ತಾರೆ ಆವಾಗ ಒಂದು ಲೋಟಕ್ಕೆ ಹಾಕಿ ಮಿಕ್ಕಿದನ್ನೆಲ್ಲ ಹಾಕಿ ಹಾಂ ಬೆರೆಸೋದು ಒಳ್ಳೆಯದು.
ಹ್ಮ್ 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 ಇದನ್ನೆಲ್ಲ ಆಮೇಲೆ ಬೆ ಬೆರೆಸೋದು ಒಳ್ಳೇದು ಅಂತ. ಹ್ಮ್ ಹ್ಮ್ ಹಾಲು ಹಾಕಿದ್ರೆ ಆಗತ್ತಾ?
ಈಗ ಈರು
ಕೆಲವರು ರಾಗಿ ಅಂಬ್ಲಿಗೆ ಹಾಲು ಹಾಕೋದು ಕೇಳಿದ್ದೇನೆ ಅದು.
ಮಜ್ಜಿಗೆ ಹಾಕ್ಕೊಳ್ಬೋದು, ಇಲ್ಲ ಇಲ್ಲ ಹಾಲು ಹಾಕೋದಿಲ್ಲ.
ಓಕೆ, ಹಾಲು ಹಾಕೋದಿಲ್ಲ. ಓಕೆ ಓಕೆ, ಮೋಸ್ಟ್ಲಿ ಅದು ಒಡೆದಂಗೆ ಅನ್ಸ್ಬಿಡುತ್ತೆ ಅನ್ಸುತ್ತೆ ಇದೆಲ್ಲ ಇರೋದ್ರಿಂದ.
ಹಾಂ, ಅಂದರೆ ಇದು ಆ ಅಂಬ್ಲಿ ರುಚಿ ಬರೋದಿಲ್ಲ.
ಓಕೆ, ಅಂಬ್ಲಿ ಅಂತ ಹೇಳಿದ್ರೆ ಅದು ಹಾ ಏನದು ಮೊಸರು ಮತ್ತೆ?
ಹಾಂ, ಮೊಸರು ಇಲ್ಲ ಮಜ್ಜಿಗೆ, ಮಜ್ಜಿಗೆ ಎರಡರಲ್ಲಿ ಯಾವುದಾದ್ರೂ ಹಾಕೊಳ್ಳಿ.
ಹೌದಾ?
ಆಮೇಲೆ ಜೀರಿಗೆ ಫ್ಲೇವರ್ ಸ್ವಲ್ಪ ಹೆಚ್ಚಾಗಿದ್ದು, ಆಮೇಲೆ ಬೆಳ್ಳುಳ್ಳಿ, ಈರುಳ್ಳಿ, ಈ ಎಲ್ಲ ಪದಾರ್ಥಗಳಿಂದಾನೇ ಅದು ಒಂದು ಕಾಂಬಿನೇಷನ್ ಹೆಂಗಿರುತ್ತೆ ಅಂದರೆ ಹೆಲ್ತ್ಗೂ ಒಳ್ಳೆಯದು, ಅದು ರುಚಿನೂ ಹಾಗೆ ಇರುತ್ತೆ.
ಹ್ಮ್ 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 ಒಂದು ಓಕೆ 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 ಇವಾಗ ನೀವು ಹೇಳ್ದಾಗೆ ಹೆಲ್ತ್ ಕಾನ್ಷಿಯಸ್, ನಾನು ಕೂಡ ಹೆಲ್ತ್ ಕಾನ್ಷಿಯಸ್ ಬಗ್ಗೆ <laughs> ಸ್ವಲ್ಪ ಯೋಚನೆ ಮಾಡ್ತಾ ಇರ್ತೇನೆ. ಒಳ್ಳೆ ಹೇಳಿ ಮಾಡಿಸಿದ್ದು ಅಂತ ಅನಿಸ್ತಾ ಇದೆ. ಓಕೆ, ಕುಡಿದು ನೋಡ್ತೀನಿ.
ಅದ್ಭುತವಾಗಿದೆ. ನೀವು ಹೇಳ್ದಾಗೆ ಹಸಿ ಈರುಳ್ಳಿ ಕ್ರಂಚಿ ಬರ್ತಾ ಇದೆ, ಬೆಳ್ಳುಳ್ಳಿ, ಹಸಿ ಬೆಳ್ಳುಳ್ಳಿ, ಅದು ಯೂಶಲಿ ಹಸಿ ಬೆಳ್ಳುಳ್ಳಿ ತಿ ತಿನ್ನೋದಿಲ್ಲ ನಾನು, ಆದರೆ ಇವಾಗ ಇದ್ರ ಜೊತೆ ಬಂದಾಗ ಒಂಥರ ಬೇರೆ ಫ್ಲೇವರ್ ಇದೆ.
ಬೆಳ್ಳುಳ್ಳಿ, ಹಸಿ ಬೆಳ್ಳುಳ್ಳಿ ತಿನ್ನೋದಿಲ್ಲ, ಹ್ಞೂ, ಬೇರೆ ಫ್ಲೇವರ್.
ರಾಗಿಯಲ್ಲೂ ಇಷ್ಟೊಂದೊಂದು ರುಚಿಯಾಗಿ, ಅದು ತುಂಬ ದಿಢೀರ್ ಅಂತ ನೀವು ಹೇಳ್ದಂಗೆ ರಾಗಿ ಅಂಬ್ಲಿ ಅಂತ ದಿಢೀರೇ ಮಾಡಿಬಿಟ್ಟಿದ್ದೀರಾ.
ದಿಢೀರ.
ತುಂಬ ಸಿಂಪಲ್ ಆಗಿದೆ, ಮಕ್ಕಳಿಗೆ ಮಾಡ್ಕೊಡ್ಬೋದು. ಏನೇನೋ ಡ್ರಿಂಕ್ಸು ಅಂತ ಎಲ್ಲ ಕುಡಿಯೋದ್ಕಿಂತ ರೆಡಿಮೇಡ್ಗಿಂತ ಇಂಥದ್ದೊಂದು ಹೆಲ್ತ್ ಒಳ್ಳೇದು ಇರುವಂಥದ್ದು ತುಂಬ ಚೆನ್ನಾಗಿದೆ, ರುಚಿ ಕೂಡ ಇದೆ.
ಹೌದು, ಒಳ್ಳೆ.
ಏನೋ ರಾಗಿ ಅಂದರೆ ಅಯ್ಯೋ ಒಂಥರ ಕೆಲವ್ರಿಗೆ ಇದು ಅಯ್ಯೋ ರುಚಿ ಇರಲ್ಲ ಅಂತ ಒಂದು ಬಂದಿರುತ್ತೆ, ಇಲ್ಲ ಖಂಡಿತ ಇದನ್ನು ಮಾಡ್ಕೋಬೋದು.
ಹೌದು, ರುಚಿ ಇರಲ್ಲ ಅಂತ.
ಸಿಂಪಲ್ ಆಗಿ ತುಂಬ ಚೆನ್ನಾಗಿ ಮಾಡಿದ್ದೀರಾ, ರುಚಿಯಾಗೂ ಇದೆ, ಆರೋಗ್ಯಕ್ಕೆ ಬಹಳ ಒಳ್ಳೆಯದು.
ರಾಗಿ ಅಂಬ್ಲಿ ಮಾಡಲು ಬೇಕಾಗುವ ಪದಾರ್ಥಗಳು: ಮೊಸರು ಒಂದು ಚಮಚ, ರಾಗಿ ಹಿಟ್ಟು ಒಂದು ಚಮಚ, ಸಣ್ಣಗೆ ಹೆಚ್ಚಿದ ಈರುಳ್ಳಿ ಸ್ವಲ್ಪ, ಜೀರಿಗೆ ಪುಡಿ ಒಂದು ಚಿಟಿಕೆ, ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಬೆಳ್ಳುಳ್ಳಿ ಎರಡು ಎಸಳು, ರುಚಿಗೆ ಉಪ್ಪು. ರಾಗಿ ಅಂಬ್ಲಿ ಮಾಡುವ ವಿಧಾನ: ಒಂದು ಪಾತ್ರೆಗೆ ಒಂದು ಲೋಟ ನೀರು, ಒಂದು ಚಮಚ ರಾಗಿ ಹಿಟ್ಟು ಹಾಕಿ ಗಂಟು ಕಟ್ಟದಂತೆ ಕಲಸಿಕೊಳ್ಳಿ. ನಂತರ ಸ್ಟೌವ್ ಹಚ್ಚಿಕೊಂಡು ಆ ಪಾತ್ರೆಯನ್ನು ಸ್ಟೌವ್ ಮೇಲೆ ಇಟ್ಟು ಒಂದು ಕುದಿ ಬರುವವರೆಗೆ ಬೇಯಿಸಿಕೊಳ್ಳಿ. ನಂತರ ಆ ಮಿಶ್ರಣವನ್ನು ಒಂದು ಲೋಟಕ್ಕೆ ಹಾಕಿಕೊಂಡು ಅದಕ್ಕೆ ಜೀರಿಗೆ ಪುಡಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಸಣ್ಣಗೆ ಹೆಚ್ಚಿದ ಈರುಳ್ಳಿ, ಮೊಸರು ಹಾಕಿ ಚೆನ್ನಾಗಿ ಕಲಸಿದರೆ ರುಚಿ ರುಚಿಯಾದ ರಾಗಿ ಅಂಬ್ಲಿ ಸವಿಯಲು ಸಿದ್ಧ.